ಅಹಂಕಾರ ಅನ್ನೋದು ಎಂತಹ ದೊಡ್ಡ ಮನುಷ್ಯನನ್ನಾದರೂ ಸಣ್ಣವನನ್ನಾಗಿ ಮಾಡಿಬಿಡುತ್ತೆ. ಜಗತ್ತಿನ ಇತಿಹಾಸದಲ್ಲಿ ದೊಡ್ಡ ವ್ಯಕ್ತಿ ಅಂತ ಅನ್ಸ್ಕೊಂಡವರು ತಮ್ಮ ಶ್ರೇಷ್ಠ ನಡೆ ನುಡಿಗಳಿಂದ ಮತ್ತು ಜ್ಞಾನದಿಂದಾನೇ ಹೊರತು ಹಣದ ಶ್ರೀಮಂತಿಕೆಯಿಂದಲ್ಲ. ಗಾಂಧಿ, ನೆಲ್ಸನ್ ಮಂಡೇಲಾ ಅವರ ಮಾತುಗಳು ಜಗತ್ತಿನ ಎಲ್ಲ ಜನರಿಗೂ ಕೂಡ ಸ್ಫೂರ್ತಿಯಾಗಿತ್ತು. ಆದ ಕಾರಣಕ್ಕೆ ಇಂದಿಗೂ ಕೂಡ ಅವರು ಪ್ರಸ್ತುತ. ಆದರೆ ಇಂದಿನ ನಾಯಕರು ಅಂತ ಅನ್ಸ್ಕೊಂಡವರು ಆಡೋ ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೂ ಆಗದೆ, ಕಿವಿನ ಮುಚ್ಕೊಳ್ಳೋಕ್ಕೂ ಆಗದೆ ಇರುವಂತಹ ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೊಂದು ಉದಾಹರಣೆ ಅಂದರೆ ಅಮೆರಿಕಾದ ಅಧ್ಯಕ್ಷ, ನಮ್ಮ ವಿಶ್ವಗುರುವಿನ ಆಪ್ತ ಸ್ನೇಹಿತ ಟ್ರಂಪ್ ಆಡಿದ ಮಾತು. ನಾವು ಅವರು ಆಡಿದ ಮಾತನ್ನಂತೂ ನಮ್ಮ ಚಾನೆಲ್ನಲ್ಲಿ ಬರೆಯೋದು ಇಲ್ಲ, ಮಾತು ಕೂಡ ಆಡೋದಿಲ್ಲ. ಅವರೇ ಹೇಳಿದ್ದನ್ನ ನೀವು ಒಮ್ಮೆ ಕೇಳಿಬಿಡಿ.
I'm telling you, these countries are calling us up, kissing my ass. They are dying to make a deal. Please, please, sir, make a deal. I'll do anything. I'll do anything, sir. And then I'll see some rebel Republican, some guy that wants to grandstand, say, I think that Congress should take over negotiations. Let me tell you, you don't negotiate like I negotiate. Congress takes over negotiating. Sell America fast because you're going to go busted. You don't. I just saw it today. A couple of your congressmen said, I think we should get involved in the negotiation of the tariffs. Oh, that's what I need. I need some guy telling me how to negotiate.
ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಕೇಳಿದ್ರಲ್ಲ ನಮ್ಮ ವಿಶ್ವಗುರುವಿನ ಆಪ್ತ ಸ್ನೇಹಿತ ಆಡಿದ ಮಾತನ್ನ. ತೆರಿಗೆ ಹಾಕಿರೋದನ್ನೇ ತನ್ನ ದೊಡ್ಡ ಸಾಧನೆ ಅನ್ನುವಂತೆ ವರ್ತಿಸ್ತಾ ಇರೋ ಇಂತಹವರನ್ನ ಬಹಳ ಸುಶಿಕ್ತರು ಎನಿಸ್ಕೊಂಡವರು ಅಮೆರಿಕಾದ ಪ್ರಜೆಗಳು ಅದು ಹೇಗೆ ತಮ್ಮ ನಾಯಕನು ಅಂತ ಒಪ್ಕೊಂಡಿರ್ತಾರೋ ಗೊತ್ತಿಲ್ಲ. ಅದು ಬಿಡಿ, ಇಂತಹ ಸ್ನೇಹಿತನನ್ನ ಪಡೆದಿರೋ ನಮ್ಮ ವಿಶ್ವಗುರು ಎಂತಹ ಅದೃಷ್ಟವಂತರು. ಈ ಮಾತಿನ ಜೊತೆಗೆ ಇನ್ನೇನು ಮಾತಾಡಿದ್ದಾರೆ? ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಈ ದಿನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ರಾಷ್ಟ್ರೀಯ ರಿಪಬ್ಲಿಕನ್ Congress ಸಮಿತಿಯ ಭೋಜನಕೂಟದಲ್ಲಿ ತಮ್ಮ ಪಕ್ಷದವರ ಮುಂದೆ ಕೊಚ್ಕೊಳ್ತಾ ಮಾಡಿದ ಭಾಷಣದಲ್ಲಿ ಜಗತ್ತಿನ ಎಲ್ಲ ದೇಶದವರನ್ನ ಕೂಡ ಅವಮಾನಿಸಿದ ರೀತಿ ಮಾತಾಡಿದ್ದಾರೆ. ಚೀನಾ ದೇಶಕ್ಕೆ 125% ತೆರಿಗೆ ಹೇರಿದ ನಂತರ ಬೇರೆ ದೇಶಗಳು ನಮ್ಮ ಜೊತೆ ಮಾತುಕತೆಯನ್ನು ನಡೆಸೋದಕ್ಕೆ ಬೇಡ್ಕೊಳ್ತಾ ಇದ್ದಾರೆ. ಎಲ್ಲ ದೇಶಗಳು ಮಂಡಿ ಊರಿದಾವೆ, ನಮ್ಮೊಡನೆ ವ್ಯಾಪಾರ ಒಪ್ಪಂದಕ್ಕೆ ನಾ ಮುಂದು ತಾ ಮುಂದು ಅಂತ ಬರ್ತಾ ಇದ್ದಾವೆ ಅಂತ ಬಹಳ ವಿಡಂಬನೆಯಾಗಿ ಮಾತಾಡಿದ್ದಾರೆ. ಇದಕ್ಕೆ ಅನುಗುಣವಾಗಿ ನೋಡಿದಾಗ ನಮ್ಮ ಭಾರತದ ವಿದೇಶಾಂಗ ರಾಜ್ಯತಾಂತ್ರಿಕರು ಅಮೆರಿಕಾದ ಜೊತೆ ವ್ಯಾಪಾರದ ವಿಷಯವಾಗಿ ಚರ್ಚೆ ಮಾಡಿ ಪರಿಹಾರವನ್ನ ಕಂಡ್ಕೊಳ್ತೇವೆ ಅಂತ ಹೇಳ್ತಾನೆ ಬಂದಿದ್ದಾರೆ. ಆದರೆ ಚೀನಾ ಮಾತ್ರ ಏಟಿಗೆ ಎದುರೇಟನ್ನ ಕೊಡ್ತಾ ನಿಂತಿದೆ. ಇಲ್ಲಿ ನಿಜವಾಗ್ಲೂ ನಮ್ಮ ವಿಶ್ವಗುರುವಿನ ಸ್ವಾಭಿಮಾನ ಎಲ್ಲಿ ಹೋಯ್ತು? ಸ್ನೇಹಿತ ಅನ್ನೋ ಕರುಣೆಯನ್ನ ತೋರಿಸದೆ ಎಲ್ಲರ ಸಾಲಿನಲ್ಲಿ ನಿಲ್ಲಿಸಿ ವಿಡಂಬನೆ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ. ಇದಕ್ಕೆ ನಮ್ಮ ವಿಶ್ವಗುರುವಿನ ಪ್ರತಿಕ್ರಿಯೆ ಏನಂತ ನೋಡಬೇಕು. ಎಂತಹವರು ನಮಗೆ ಸ್ನೇಹಿತರಾಗೋದಕ್ಕೆ ಅರ್ಹರ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.